ಸಮರ್ಥ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ದಿವ್ಯ ಚರಣಾರವಿಂದಗಳನ್ನು ಹೃನ್ಮಂದಿರದಲ್ಲಿ ಸ್ಮರಿಸಿಕೊಂಡು, ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರು ಜಗತ್ತಿಗೆ ಬ್ರಹ್ಮನಾದ, ಗುರು ವಿಷ್ಣುವಾದ, ಗುರು ಮಹೇಶ್ವರನಾದ. ಇವತ್ತು ಜಗತ್ತು ಉತ್ಪತ್ತಿ ಆಗೈತಲ್ಲ, ಅದಕ್ಕೆ ಮೂಲ ಕಾರಣ ಗುರು. ಇವತ್ತು ಜಗತ್ತು ನಡೆದೈತಲ್ಲ, ಅದಕ್ಕೆ ಮೂಲ ಕಾರಣ ಗುರು. ಇವತ್ತು ಜಗತ್ತಿನಲ್ಲಿರುವಂಥ ಪ್ರತಿಯೊಂದು ವಸ್ತುಗಳನ್ನು ಮೊದಲು ಮಾಡಿಕೊಂಡು ಸಕಲ ಜೀವಿ ರಾಶಿಗಳಿಗೆ ಮೋಕ್ಷ ಸಿಗಾಕತ್ತೈತಿಪ್ಪ ಅಂದ್ರೆ ಅದಕ್ಕೆ ಕಾರಣ ಗುರು. ಗುರು ಮನುಷ್ಯ ರೂಪದಿಂದ ಬಂದಂತಹ ಸಾಕ್ಷಾತ್ ಪರಮಾತ್ಮ. ಅವ ಏನು ಮಾಡ್ತಾನ ಸದ್ಗುರುನಾಥ ಅಂತಂದ್ರೆ, ಅಜ್ಞಾನದಿಂದ ತುಂಬಿರುವಂಥ ನಮ್ಮನ್ನು ಸುಜ್ಞಾನಿಗಳನ್ನಾಗಿ ಮಾಡಿ ಸತ್ಯ ವಸ್ತುವಿನ ಪರಿಚಯವನ್ನು ನಮಗೆ ಮಾಡಿಕೊಟ್ಟು ನಮ್ಮಿಂದ ತಿಳಿದು ತಿಳಿಲಾರ್ದ ಯಾವುದೇ ರೀತಿಯ ತಪ್ಪುಗಳ ಘಟಿಸಿದಂಗೆ ವ್ಯವಸ್ಥೆ ಮಾಡ್ತಾನೆ ನೋಡ್ರಿ. ಕಾರ್ಯ ಕಾರಣ ಭಕ್ತಿ ತೂರ್ಯ ತಾಮಸದ ಚಿತ್ ಸೂರ್ಯ ಎಡರಿಂಗೆ ಧೈರ್ಯವಾಗಿ ಗುರು ಎನಗೆ ಕೃಪೆಯಾಗುವಂತ ಹೇಳಿದಂಗೆ ಏನೈತಿ ಅಂತಂದ್ರೆ ಪ್ರತಿಯೊಂದಕ್ಕೂ ಒಂದು ಕಾರಣ ಐತಿ. ಪುಣ್ಯಕ್ಕೂ ಒಂದು ಕಾರಣ ಐತಿ, ಪಾಪಕ್ಕೂ ಒಂದು ಕಾರಣ ಐತಿ. ಯಾವ ಕಾರಣದಿಂದ ಯಾವ ಕಾರ್ಯ ಘಟಿಸ್ತೈತಿ, ಎದರಿಂದ ನೀ ಅಪೇಕ್ಷೆ ಪಡುವಂತಹ ಸುಖ ಸಿಗತೈತಿ, ಅಖಂಡವಾದಂಥ ಆನಂದವನ್ನು ಹ್ಯಾಂಗೆ ಅನುಭವಿಸಬಹುದು ಅಂಥೇಳಿ ಸದ್ಗುರು ಏನು ಮಾಡ್ದಾನಂದ್ರೆ ನಮ್ಮೆಲ್ಲರಿಗೂ ತಿಳಿಸಿ ಹೇಳಿ ನಮ್ಮನ್ನು ಪಾವನರನ್ನಾಗಿ ಮಾಡ್ತಾನ. ಅಂತಹ ಸದ್ಗುರುನಾಥ ವಿಶೇಷವಾಗಿ ಭಾರತ ದೇಶದೊಳಗೆ, ಕರ್ನಾಟಕದೊಳಗೆ ಅನೇಕ ಮಹಾತ್ಮರ ರೂಪದಿಂದ ಸದ್ಗುರುನಾಥ ಇಳಿದು ಬಂದ.
ಅಂಥದ್ರೊಳಗೆ ಮುರುಗೋಡದ ಚಿದಂಬರ ದೀಕ್ಷಿತರು, ಇವರನ್ನು ಪೂರ್ಣಾವತಾರಿಗಳು ಅಂಥೇಳಿ ಕರೆದ್ರು. ಚಿದಂಬರ ಮಹಾಸ್ವಾಮಿ ನಂಬಿ ಬಂದಂತಹ ಭಕ್ತರ ಕಲ್ಪವೃಕ್ಷ, ಕಾಮಧೇನು. ಎಲ್ಲಿ ಕುಂತಲ್ಲಿಂದನ ಆ ಸದ್ಗುರುನಾಥನ ಸ್ಮರಣೆಯನ್ನು ಮಾಡಿದ್ರೂ ಸಹಿತ ನಮ್ಮ ಜನ್ಮ ಪಾವನವಾಗತೈತಿ. ನಮ್ಮ ಮನಸ್ಸನ್ನು ಅತ್ಯಂತ ವಿಶಾಲಗೊಳಿಸುವವ, ನಮ್ಮ ಒಂದು ಒಳಗಿದ್ದಂಥ ಕಲ್ಮಶಗಳನ್ನು ತೊಳೆಯುವವ ಆ ಮಹಾಸ್ವಾಮಿ ಚಿದಂಬರ. ಚಿದಂಬರ ಮಹಾಸ್ವಾಮಿ ಕಣ್ಣಿಗೆ ಕಾಣಾಕ ಲೌಕಿಕ ಜೀವನವನ್ನು ನಡೆಸಿದರು. ಇಬ್ಬರು ಹೆಂಡಂದಿರನ್ನು ಮಾಡಿಕೊಂಡ್ರು, ಮಕ್ಕಳನ್ನು ಹೆತ್ತರು, ಸಂಸಾರವನ್ನು ನೀಗಿಸ್ಕೊಂತ ಪಾರಮಾರ್ಥದ ಉತ್ತುಂಗದ ಒಂದು ಮೇರು ತುದಿಯನ್ನು ಏರಿಬಿಟ್ರು. ಅಂದ್ರೆ ಸಾಕ್ಷಾತ್ ಆಕಾಶ ಚಿದಂಬರಂನಲ್ಲಿರುವಂತಹ ಶಿವಾನನ ಈಶ್ವರನ ಚಿದಂಬರ ಮಹಾಸ್ವಾಮಿಯಾಗಿ ಹುಟ್ಟಿ ಬಂದಿದ್ದ. ಚಿದಂಬರ ಮಹಾಸ್ವಾಮಿಗಳು ಅನೇಕ ಪವಾಡಗಳನ್ನು, ಲೀಲೆಗಳನ್ನು ಮಾಡಿ ಭಕ್ತರನ್ನು ಭಕ್ತಿ ಮಾರ್ಗಕ್ಕೆ ಹಚ್ಚಿದರು. ನಿಷ್ಕಲ್ಮಶವಾದಂತಹ ಒಂದು ಭಕ್ತಿಯನ್ನು ನೀ ಮಾಡಿದ್ದ ಆದ್ರೆ, ನಿಷ್ಕಲ್ಮಶವಾದಂಥ ಪ್ರೇಮವನ್ನು ಆ ದೇವರ ಮೇಲೆ ನೀ ಮಾಡಿದ್ರೆ ದೇವರು ಏನು ಬೇಕಾದ್ದನ್ನು ಮಾಡ್ತಾನ ಅನ್ನೋದನ್ನು ಅವರು ತೋರಿಸ್ಕೊಟ್ರು. ನಂಬಿಕೆಯನ್ನಿಡಬೇಕು. ಆ ನಂಬಿಕೆಯನ್ನು ಮುಂದೆ ನಮಗೆ ಶಕ್ತಿಯಾಗಿ ನಿಂತು ನಮ್ಮನ್ನು ರಕ್ಷಣೆ ಮಾಡ್ತೈತಿ. ಮೃತ್ತಿಕೆಯಾನಿಯ ನಡೆಸಿದಗೆ, ಸತ್ತ ಎತ್ತು ಬದುಕಿಸಿದ ಬಗೆ, ಮುತ್ತೈದೆಯತನ ವಿಧವೆಗೆ ಪಾಲಿಸಿ ಉತ್ತಮ ಗತಿಯನ್ನು ತೋರಿದ ಬಗೆ, ರಾಜಾರಾಮ ಶಿವಾರ್ಯರಿಗೆ ತೇಜೋರೂಪವ ತೋರಿದ ಬಗೆ, ರಾಜಿಪ ಧರ್ಮಾಚಾರವ ತಿಳಿಸುವಿ ರಾಜಿಪ ಯಾಗವ ಗೈದ ಬಗೆ ಅಂತ ಹೇಳ್ಕಾರ ಚಿದಂಬರ ಮಹಾಸ್ವಾಮಿಯನ್ನು ವಿಶೇಷವಾಗಿ ಭಕ್ತರು ಗುಣಗಾನಗೈದರು. ಸರಳವಾದಂತಹ ಲೀಲೆಗಳು, ಚಮತ್ಕಾರಗಳು, ಅಘಟಿತವಾದಂತಹ ಘಟನೆಗಳು ಆ ಚಿದಂಬರ ಮಹಾಸ್ವಾಮಿಯ ಸನ್ನಿಧಾನದೊಳಗೆ ನಡೆದು ಹೋಗಿಬಿಡ್ತಿದ್ದು.
ಒಂದು ಸಾರಿ ಏನಾಗಿತ್ತಂದ್ರೆ, ಒಬ್ಬ ಶ್ರೇಷ್ಠ ಬ್ರಾಹ್ಮಣ ಪಂಡಿತರು, ಬಹಳ ಜ್ಞಾನಿಗಳಿದ್ರವರು, ಚಿದಂಬರ ಮಹಾಸ್ವಾಮಿಯ ದರ್ಶನಕ್ಕಂತ ಬಂದರು. ಅವರು ಎಷ್ಟೊಂದು ಜ್ಞಾನಭರಿತರಾಗಿದ್ದರು, ಎಲ್ಲ ವೇದಗಳನ್ನು, ಉಪನಿಷತ್ತುಗಳನ್ನು, ಆಗಮಗಳನ್ನು, ಶಾಸ್ತ್ರಗಳನ್ನು, ಪುರಾಣಗಳನ್ನು ವಿಶೇಷವಾಗಿ ಅಧ್ಯಯನ ಮಾಡಿ ಪ್ರಕಾಂಡ ಪಂಡಿತರಾಗಿದ್ದರು. ಆದರೆ ಅಂತರಂಗದೊಳಗೆ ಒಂದೇನೋ ಭಯ ಉಳಿದಿತ್ತು. ಒಂದು ಸ್ಪಷ್ಟತೆ ನಿಮಗೆ ಹೇಳ್ತೀನಿ, ಬ್ರಹ್ಮಜ್ಞಾನ ಅಂದ್ರೆ ಭಯರಹಿತವಾಗಿರುವುದನ್ನು ಬ್ರಹ್ಮಜ್ಞಾನ. ಒಂದು ಎಳ್ಳು ಕಾಳಷ್ಟನೂ ಸಹಿತ ಭಯಕ್ಕೆ ಆಸ್ಪದ ಇಲ್ಲ, ಅದು ಬ್ರಹ್ಮಜ್ಞಾನ. ಚಿದಂಬರ ಮಹಾಸ್ವಾಮಿ ತ್ರಿಕಾಲ ಜ್ಞಾನಿಗಳಿದ್ದರು, ಪೂರ್ಣಾವತಾರಿಗಳು. ಅವರ ಒಂದು ಕೀರ್ತಿ ಸುತ್ತಲೂ ದೇಶ ತುಂಬ ಪಸರಿಸಿತ್ತು. ಆ ಪಂಡಿತರು ಏನು ಮಾಡ್ತಾರಂದ್ರೆ, ಆ ಮಹಾಸ್ವಾಮಿಯ ದರ್ಶನವನ್ನು ಪಡ್ಕೊಂಡು ನನ್ನೊಳಗೆ ಉಳಿದಿರುವಂಥ ಸ್ವಲ್ಪ ಪ್ರಮಾಣದ ಭಯವನ್ನು ಸಹಿತ ಕಳ್ಕೊಂಡ್ರಾತು ಅಂಥೇಳಿ ಮಹಾಸ್ವಾಮಿಯ ಚಿಂತನೆಯನ್ನು ಮಾಡ್ಕೋತ ಬಂದರು ಮುರುಗೋಡಕ್ಕೆ. ಚಿದಂಬರ ಮಹಾಸ್ವಾಮಿಗಳು ಸಹಿತ ಸರ್ವಾಂತರ್ಯಾಮಿಗಳು ತಮ್ಮ ಆನಂದದೊಳಗೆ ತಾವು ಕುಳಿತಿದ್ರು, ಭಕ್ತರಿಗೆ ತತ್ವೋಪದೇಶವನ್ನು ಮಾಡ್ತಿದ್ರು. ಹೆಂಗೆ ಒಳ್ಳೆಯ ಕೆಲಸಗಳನ್ನು ಮಾಡೋದು, ಹೆಂಗೆ ದುರ್ಬುದ್ಧಿಗಳಿಂದ ದೂರ ಆಗೋದು, ಹೆಂಗೆ ಶಾಂತಿಯನ್ನು ನಮ್ಮ ಜೀವನದೊಳಗೆ ಅಳವಡಿಸ್ಕೊಳ್ಳೋದು, ಹೆಂಗೆ ಸಹನಶೀಲತೆಯಿಂದ ಬದುಕೋದು, ಹೆಂಗೆ ಸರ್ವರಲ್ಲಿಯೂ ಸಹಿತ ಸಮತ್ವವನ್ನು ಕಾಣೋದು, ಹೆಂಗೆ ಭೇದ ಭಾವರಹಿತವಾಗುವುದು ಅನ್ನೋದನ್ನೆಲ್ಲ ಒಡೆದು ಒಡೆದ ಭಕ್ತರಿಗೆ ಉಪದೇಶ ಮಾಡಕತ್ತಿದ್ರು. ಆ ಬ್ರಾಹ್ಮಣ ಪಂಡಿತರು ಬಂದರು, ಚಿದಂಬರ ಮಹಾಸ್ವಾಮಿಯನ್ನು ನೋಡಿ ಸಾಷ್ಟಾಂಗ ನಮಸ್ಕಾರ ಮಾಡಿ ಕುಂತರು. ಚಿದಂಬರ ಮಹಾಸ್ವಾಮಿಯ ಮುಂದೆ ತಮ್ಮ ಒಂದು ಸಂಶಯವನ್ನು ಅಥವಾ ತಮ್ಮ ಒಂದು ಅನುಮಾನವನ್ನು ಹೇಳಬೇಕು ಅಷ್ಟು ಅನುಗುಡದ ಚಿದಂಬರ ಮಹಾಸ್ವಾಮಿ ಆ ಬ್ರಾಹ್ಮಣರಿಗೆ ಒಂದು ಮಾತು ಹೇಳಿದರು. ನೋಡ್ರಿ, ಇದ ದಿಕ್ಕಿನೊಳಗೆ ಏನು ಎದುರಿಗೆ ದೊಡ್ಡದೊಂದು ಗುಡ್ಡ ಕಾಣಕತ್ತೈತಿ. ಆ ಗುಡ್ಡದ ಮೇಲೆ ಒಂದು ಹುಲಿ ಕಾಲಿಗೆ ಮುಳ್ಳು ನಟ್ಟೈತಿ.
ಆ ಮುಳ್ಳನ್ನು ತೆಗೆದು ಬರ್ರಿ ಅಂತ ಹೇಳಿಬಿಟ್ರು. ಮುರುಗೋಡದೊಳಗೆ ತಮ್ಮ ಒಂದು ಆಸ್ಥಾನ ಮಠದೊಳಗನ ಕುಂತ. ಅಷ್ಟನುಗುಡದ ಆ ಪಂಡಿತರಿಗೆ ಗೊತ್ತಾತು, ನನ್ನೊಳಗೆ ಉಳಿದಂತಹ ಭಯವನ್ನು ನಿವಾರಣೆ ಮಾಡಲಿಕ್ಕಿನ ಸದ್ಗುರುನಾಥ ಈ ಒಂದು ಲೀಲೆಯನ್ನು ಮಾಡಿದನಂತ ಗೊತ್ತಾತು. ಆದ್ರೂ ಸಹಿತ ಒಳಗೆ ಭಯ. ಹೊಳ್ಳಿ ಗುರುವಿನ ಆಜ್ಞೆ ಪಡ್ಕೊಂಡು ಆ ಬ್ರಾಹ್ಮಣರು ಪಂಡಿತರು ಗುಡ್ಡದ ಕಡೆ ಹೊಂಟಾರ. ಚಿದಂಬರ ಮಹಾಸ್ವಾಮಿ ಒದರಿ ಹೇಳ್ತಾರ, ನೋಡಪ್ಪ ಮಹಾಜ್ಞಾನಿ, ಪರಮಾತ್ಮ ಸರ್ವತ್ರದಲ್ಲಿಯೂ ತುಂಬಿಕೊಂಡಿದ್ದಾನ. ಪರಮಾತ್ಮನಿಲ್ಲದಂತಹ ಸ್ಥಳ ಆಗಲಿ ಜೀವ ಆಗಲಿ ಇಲ್ಲ, ಇಷ್ಟು ನೆನಪಿಟ್ಕೋ ಅಂತ ಹೇಳಿದರು. ಚಿದಂಬರ ನಾಮಸ್ಮರಣೆಯನ್ನು ಮಾಡ್ಕೋತ ಹೋಗ್ತಾನ ಆ ಬ್ರಾಹ್ಮಣ. ಖರೇನ ಆ ಗುಡ್ಡದ ಮೇಲೆ ಒಂದು ದೊಡ್ಡದು 7 ಮೆಟ್ಟಿನ ಹುಲಿ ಜಾಲಿ ಮುಳ್ಳು ನಟ್ಟೈತಿ, ಕಾಲಿಗೆ ರಕ್ತ ಸುರಿಯಾಕತ್ತೈತಿ, ನಿಂತೈತಿ ಹುಲಿ. ನೋಡ್ರಿ, ಚಿದಂಬರ ಮಹಾಸ್ವಾಮಿ ಹೇಳಿದ ಮಾತು ನೆನಪು ಬಂತು. ಸರ್ವತ್ರದಲ್ಲಿಯೂ ಪರಮಾತ್ಮನಿದ್ದಾನ, ಸರ್ವಜೀವರಾಶಿಗಳಲ್ಲಿಯೂ ಪರಮಾತ್ಮನಿದ್ದಾನ ಅಂತ ಹೇಳಿದ್ದು ಗೊತ್ತಾಗಿ ಬ್ರಾಹ್ಮಣ ಏನು ಮಾಡಿದ ಅಂತಂದ್ರೆ, ಧೈರ್ಯವನ್ನು ಮಾಡಿ ಇವತ್ತು ನಾ ಬದುಕಿದ್ರೂ ಅಷ್ಟ ಸತ್ರನೂ ಅಷ್ಟ ಅಂಥೇಳಿ ಚಿದಂಬರ ಮಹಾಸ್ವಾಮಿಯ ಒಂದು ನಾಮಸ್ಮರಣೆಯನ್ನು ಮಾಡ್ಕೋತ ಆ ಹುಲಿ ಕಾಲಿನೊಳಗೆ ನಟ್ಟಂತಹ ಆ ಜಾಲಿ ಮುಳ್ಳನ್ನು ಕಿತ್ತು ತಮ್ಮ ಒಂದು ವಸ್ತ್ರದಿಂದ ಅದರ ಕಾಲನ್ನು ಒರೆಸಿ ಹಿಂದೆ ಸರಿದ್ರು. ಹುಲಿ ಮತ್ತು ಓಡಿ ಅರಣ್ಯದೊಳಗೆ ಹೋತು. ಹೊಳ್ಳೆ ಬಂದ ಆ ಬ್ರಾಹ್ಮಣ ಚಿದಂಬರ ಮಹಾಸ್ವಾಮಿಗೆ ಸಾಷ್ಟಾಂಗವನ್ನು ಮಾಡಿ, ಸದ್ಗುರುನಾಥ, ನನ್ನೊಳಗಿದ್ದಂಥ ಭಯವನ್ನು ನಿನ್ನ ಕೃಪೆಯಿಂದ ದೂರ ಮಾಡಿದಿ. ಇನ್ನು ನನಗೆ ಎದರಲ್ಲಿನೂ ಭಯ ಉಳಿಲಿಲ್ಲ. ನಿನ್ನ ಕೃಪಾದೃಷ್ಟಿ ಯಾವಾಗಲೂ ನನ್ನ ಮೇಲೆ ಹಿಂಗೆ ಇರಲಿ ಅಂತ ಹೇಳ್ಕಾರ ವಿಶೇಷವಾದಂಥ ಪ್ರಾರ್ಥನೆಯನ್ನು ಮಾಡಿ ಹೋದಂಥ ಒಂದು ಸುಂದರವಾದಂಥ ಲೀಲೆ ಚಿದಂಬರ ಮಹಾಸ್ವಾಮಿಯ ಒಂದು ಚರಿತ್ರದೊಳಗೆ ಬರ್ತೈತಿ. ಚಿದಂಬರ ಮಹಾಸ್ವಾಮಿ ಸಾಕ್ಷಾತ್ ಪೂರ್ಣ ಅವತಾರ, ಪೂರ್ಣಾವತಾರ. ಅಕ್ಕಲಕೋಟೆಯ ಸ್ವಾಮಿ ಸಮರ್ಥರಾಗಲಿ, Garag Madiwleshwara ಮಹಾಸ್ವಾಮಿಗಳಾಗಲಿ, ಆ ಮಹಾಸ್ವಾಮಿಯ ಕೃಪೆಗೆ ಪಾತ್ರರಾಗಿ ಅವರಿಂದ ಆಶೀರ್ವಾದವನ್ನು ಪಡ್ಕೊಂಡಿದ್ದರು.
ಒಂದು ಸಮಯದೊಳಗೆ ಚಿದಂಬರ ಮಹಾಸ್ವಾಮಿಯ ಒಂದು ಧರ್ಮಪತ್ನಿಯ ಮೇಲೆ ಕೆಟ್ಟ ಕಣ್ಣನ್ನು ಬೀರಿದಂತಹ, ಕೆಟ್ಟ ದೃಷ್ಟಿಯನ್ನು ಬೀರಿದಂತಹ ಟಿಪ್ಪು ಸುಲ್ತಾನನ ಕಣ್ಣು ಸಹಿತ ಹೋಗಿತ್ತು ಅಂತ ಹೇಳ್ಕಾರ ಚರಿತ್ರೆಯೊಳಗೆ ಬರ್ತೈತಿ. ಯಾವಾಗ ಚಿದಂಬರ ಮಹಾಸ್ವಾಮಿಯ ಒಂದು ಮಹಿಮೆಯನ್ನು ತಿಳಿದು ಟಿಪ್ಪು ಸುಲ್ತಾನ ಆ ತಾಯಿಗೆ ಶರಣಕ್ಕನ, ಆವಾಗ ಮತ್ತೆ ಆಕೆಯ ಆಶೀರ್ವಾದದಿಂದ ಅವನ ಕಣ್ಣುಗಳು ಮತ್ತೆ ಮರಳಿ ಬರ್ತಾವ ಅಂತ ಹೇಳ್ಕಾರ ಅವರ ಲೀಲೆಯಲ್ಲಿ ನಮಗೆ ಗೊತ್ತಾಗ್ತೈತಿ. ಎಂಥ ಅಘಟಿತವಾದಂಥ ಲೀಲಾಪುರುಷ ಈ ಮುರುಗೋಡದ ಚಿದಂಬರ ಮಹಾಸ್ವಾಮಿ ಅಂತ. ಚಿದಂಬರ ಮಹಾಸ್ವಾಮಿ ಯಾರಲ್ಲಿನೂ ಸಹಿತ ಭೇದ ಭಾವವನ್ನು ಮಾಡಂತ ಹೇಳಲಿಲ್ಲ. ಆದರೆ ನಾವು ಮಾತ್ರ ಏನು ಮಾಡ್ತೀವಂದ್ರೆ ನಮ್ಮೊಳಗೆ ಆ ಭಾವನೆಗಳನ್ನು ಇಟ್ಕೊಂಡ ಬೆಳಿತೀವಿ. ಯಾಕಂತ Garag Madiwleshwara ಮಹಾಸ್ವಾಮಿಗಳನ್ನು ಸಹಿತ ಅಷ್ಟ ಮಹಿಮಾ ಪುರುಷರು. ಚಿದಂಬರ ಮಹಾಸ್ವಾಮಿಯ ಮ್ಯಾಲ ಅಷ್ಟ ಭಕ್ತಿಯನ್ನಿಟ್ಟಿದ್ರು. ಅಪ್ಪ ಅಂತ ಕರಿತಿದ್ರು Garag Madiwleshwara ಮಹಾಸ್ವಾಮಿಗಳನ್ನು. ಕರಿಯ ಕಮಲವ ಗಂಗೆ ನೀರನು ತರಲು ಹೊರಟ ಹಿಮಶಿಖರಕ್ಕೆ, ತಿರುಗಿ ಬಂದು ನೋಡಿದ ತನ್ನ ಸ್ಥಾನಕ್ಕೆ ಬೇರೆ ವ್ಯಕ್ತಿಯ, ಅದನ ಕಂಡು ಕೋಪಕೊಂಡು ತನ್ನ ಬಟ್ಟೆಯ ಕಳಚಿ ಸುಟ್ಟು ಕಿತ್ತೂರ ಮಹಾಕೋಟೆಗೆ ಶಾಪವಿಟ್ಟು ನಡೆದನು ಅಂತ ಹೇಳ್ಕಾರ Garag Madiwleshwara ಮಹಾಸ್ವಾಮಿಗಳ ಲೀಲೆಯನ್ನು ಹೇಳ್ತಾರೆ. ಸಾಕ್ಷಾತ್ ವೀರಭದ್ರನ ಅವತಾರನ ಆ Garag Madiwleshwara ಮಹಾಸ್ವಾಮಿಗಳು. ಅವರ ಒಂದು ಶಕ್ತಿ, ಅವರ ಒಂದು ತಪಸ್ಸು ಎಷ್ಟು ಶ್ರೇಷ್ಠವಾಗಿತ್ತಪ್ಪ ಅಂದ್ರೆ ಭಕ್ತರಿಗೆಲ್ಲ ಹೇಳ್ತಿದ್ರಂತ, ನೋಡ್ರಪ್ಪ, ಹುಟ್ಟಿದ್ದು ಸತ್ತು ಹೋಗ್ತೈತಿ, ಕಟ್ಟಿದ್ದು ಬಿದ್ದು ಹೋಗ್ತೈತಿ, ಇಷ್ಟ ಜೀವನದೊಳಗೆ ನೆನಪಿಟ್ಕೊಂಡು ಜೀವನವನ್ನು ಸಾಗರಿ, ನಿಮ್ಮ ಜೀವನ ಪಾರಾಗಿ ಹೋಗಿಬಿಡ್ತೈತಿ ಅಂತ ಹೇಳ್ತಿದ್ರಂತ ನೋಡ್ರಿ. ಎಷ್ಟು ದೊಡ್ಡ ಬಂಗ್ಲೆ ಕಟ್ಟಿದೀಪ ಅಂದ್ರೆ ಬಿದ್ದು ಹೋಗ್ತೈತಿ, ಎಷ್ಟು ಶಾನ್ಯ ಮಗನ ನೀ ಹಡ್ದೀಪ ಅಂದ್ರೆ ಒಂದು ದಿವ್ಸ ಸತ್ತು ಹೋಗ್ತೈತಿಪ್ಪ. ಸಾಯ್ಲಾರ್ದಂಥದ್ದು, ಬೀಳಲಾರ್ದಂಥದ್ದು ಆತ್ಮಚೈತನ್ಯ ನಿನ್ನೊಳಗೈತಿ, ಅದನ್ನು ಗುರುತಿಡೀಪ.
ಒಬ್ಬ ಯಾವ ದೊಡ್ಡ ಶ್ರೀಮಂತ Garagada Madiwaleshwara ಮಠವನ್ನು ಸುಧಾರಣೆ ಮಾಡ್ಬೇಕಂಥೇಳಿ ಚೀಲ ತುಂಬ ಬಂಗಾರದ ನಾಣ್ಯಗಳನ್ನು ತುಂಬಿಕೊಂಡು ಬರ್ತಿದ್ದ. ಗಂಟ್ಯಪ್ಪನ ಎಬ್ಬಿಸಿ, ಗಂಟ್ಯ ಲಘುನ ನಡೆಯೋ, ಖಾನಾಪುರ ಕತ್ರಿಗೆ ಹೋಗುಣು ಅಂದ್ರಂತ. ಯಪ್ಪ ಯಾಕ್ರಿ ಅಂತಂದ ಗಂಟ್ಯ. ಇಲ್ಲೋ ಮೊದಲು ನಡಿ ಹೋಗುಣು ಅಂತ ಹೇಳಿಕಾರ ಖಾನಾಪುರ ಕತ್ರಿ ಮಠ ಕರ್ಕೊಂಡು ಹೋದ್ರಂತ. ಅಲ್ಲೇ ಚಕಡಿ ಒಳಗೆ ಕುಂತ ಶ್ರೀಮಂತ ಬರ್ತಿದ್ದ, ಬಂಗಾರದ ದುಡ್ಡಿನ ಚೀಲ ಇಟ್ಕೊಂಡ. ಮಡಿವಾಳೇಶ್ವರ ಮಹಾಸ್ವಾಮಿಗಳನ್ನು ನೋಡಿ ಆ ಶ್ರೀಮಂತ ಕೆಳಗಿಳಿದು ಸಾಷ್ಟಾಂಗ ನಮಸ್ಕಾರ ಮಾಡಿ ಕೈ ಮುಕ್ಕೊಂಡು ನಿಂತ. ಮಡಿವಾಳೇಶ್ವರ ಮಹಾಸ್ವಾಮಿಗಳಂದರು, ಎಲ್ಲಿ ಹೊಂಟಿವೋ ಅಂದರು. ಯಪ್ಪ ನಿಮಗೆ ಭೇಟಿ ಆಗಕ್ಕೆ ಹೊಂಟಿನಿ, ಯಾಕೋ ಅಂತಂದರು. ಯಪ್ಪ ತಮಗೊಂದಿಷ್ಟು ಕಾಣಿಕೆ ಕೊಡ್ಬೇಕಂತ ಹೊಂಟಿದ್ನಿ ಅಂತ ಅಂದ. ಆವಾಗ ಒಂದ ಮಾತು ಹೇಳಿದ್ರಂತ, ನೀ ಸುಧಾರಣೆ ಆಗ್ಬೇಕಂತ ಹೇಳಿ ಬರ್ತಿದ್ರೆ ನಮ್ಮ ಮಠಕ್ಕೆ ನಡೀಪ, ಮತ್ತು ಮಠ ಸುಧಾರಣೆ ಮಾಡ್ತಾನಂಥೇಳಿ ಬರಾಕತ್ತಿದ್ದೆ ಸುಮ್ಮನೆ ನಿಮ್ಮ ಮನೆಗೆ ನೀವು ಹೋಗಿಬಿಡಿ, ಏನು ಸುಧಾರಣೆ ಮಾಡ್ಕೋತೀವೋ ಮಾಡ್ಕೊಳ್ಳೋ ಹೋಗಂತ ಹೇಳಿದಂಥ ನಿಜವಾದ ವೈರಾಗ್ಯ ಮೂರ್ತಿಗಳು ನೋಡ್ರಿ Garagada Madiwaleshwara ಮಹಾಸ್ವಾಮಿಗಳು. ಒಬ್ಬ ಭಕ್ತಳು ಮಡಿವಾಳೇಶ್ವರ ಮಹಾಸ್ವಾಮಿಯನ್ನು ತನ್ನ ಮನೆಗೆ ಪಾದ ಪೂಜೆಗಂತ ಕರ್ಕೊಂಡು ಹೋಗಿ ಸ್ವಲ್ಪ ದಿವಸ ತಮ್ಮ ಮನೆಯೊಳಗನ ಇಟ್ಕೊಂಡಿರ್ತಾಳೆ, ಅವರ ಸೇವಾ ಮಾಡ್ತಿರ್ತಾಳೆ. ದೊಡ್ಡ ಶ್ರೀಮಂತಳು ರತ್ನಗಂಬಳಿಯನ್ನು ಹಾಸಿ ಮಡಿವಾಳೇಶ್ವರ ಮಹಾಸ್ವಾಮಿಗಳನ್ನು ಕುಂಡ್ರಿಸಿ ಅವ್ರ ಪಾದ ಪೂಜೆ ಮಾಡ್ತಿರ್ತಾಳೆ. ಒಂದು ದಿವಸ ಅದ ರತ್ನಗಂಬಳಿ ಮ್ಯಾಲೆ ಮಲಮೂತ್ರ ವಿಸರ್ಜನೆ ಮಾಡಿಬಿಟ್ರು. ಆಕೆಗೆ ಸಿಟ್ಟು ಬರಲಿಲ್ಲ. ಆ ಕಂಬಳಿ ಹಿತ್ತಲ್ದಾಗ ಓದು ಮಲವನ್ನು ತಿಪ್ಪಿಯೊಳಗೆ ಚೆಲ್ಲಿ ಆ ಒಂದು ರತ್ನಗಂಬಳಿಯನ್ನು ತಿಕ್ಕಿ ಒಣಗಿ ಹಾಕಿ ಬೇರೆ ಒಂದು ರತ್ನಗಂಬಳಿಯನ್ನು ಹಾಸಿ ಅವ್ರನ್ನ ಕುಂಡ್ರಿಸ್ತಾಳೆ. ಮತ್ತು ಮಡಿವಾಳೇಶ್ವರ ಮಹಾಸ್ವಾಮಿಗಳು ಆ ಒಂದು ಕಂಬಳಿ ಮೇಲೂ ಸಹಿತ ಮಲ ವಿಸರ್ಜನೆ ಮಾಡಿದರು. ಮತ್ತು ಅದನ್ನು ಒಯ್ದು ಚೆಲ್ಲಿ ಹಿಂಗೆ ಎಷ್ಟು ದಿವಸ ಆಕೆ ಮನೆಯೊಳಗೆ ಉಳಿದ್ರೂ ಸಹಿತ ಆಕೆ ಹಾಸಿದಂಥ ರತ್ನಗಂಬಳಿ ಮೇಲೆ ಮಲ ವಿಸರ್ಜನೆ ಮಾಡ್ತಿದ್ರು. ಅಷ್ಟಾದರೂ ಸಹಿತ ಗುರುವಿನ ಮೇಲೆ ಇಟ್ಟಂಥ ಭಕ್ತಿ ಒಂದಿಷ್ಟೂ ಕಡಿಮೆ ಆಗಲಿಲ್ಲ. ನೋಡ್ರಿ, ಗುರು ಕೃಪಾ ಆಗೋದಷ್ಟು ಸರಳಿಲ್ಲ. ಗುರು ಯಾವ ರೀತಿ ಪರೀಕ್ಷೆ ಮಾಡ್ತಾನೋ ಗೊತ್ತಿಲ್ಲ. ಗುರುವಿನ ಪ್ರತಿಯೊಂದು ಪರೀಕ್ಷೆ ಒಳಗೆ ಯಾರು ಪಾಸ್ ಆಗತ್ತಾರಲ್ಲ ಅವ್ರ ಮೇಲೆ ಅವನ ನಿಜವಾದ ಕರುಣೆ ಆಗತೈತಿ.
ಅದಕ್ಕೆ ಆ ಭಕ್ತಳು ಒಂದಿಷ್ಟೂ ಸಿಟ್ಟು ಮಾಡ್ಕೊಲಿಲ್ಲ. ಎಷ್ಟು ದಿವಸ ಅಜ್ಜವರು ತಮ್ಮ ಮನೆಯೊಳಗೆ ಉಳಿದ್ರು ಅಷ್ಟು ಭಕ್ತಿಯಿಂದ ಅವರು ಸೇವಾ ಮಾಡಿದಳು. ಒಂದು ದಿವಸ ಮಡಿವಾಳೇಶ್ವರ ಮಹಾಸ್ವಾಮಿಗಳು, ನಾ ಬಂದ ಕಾರ್ಯ ಮುಗೀತು, ನಾ ಇನ್ನು ಮತ್ತೆ ಹೋಗ್ಬೇಕವ್ವ ಅಂಥೇಳಿ ಆಕಿಗೆ ಹೇಳಿ ಆಶೀರ್ವಾದ ಮಾಡಿ ಹೊರಟು ನಿಲ್ತಾರೆ. ಆವಾಗ ಭಕ್ತಳು ಮಡಿವಾಳೇಶ್ವರ ಮಹಾಸ್ವಾಮಿಯ ಪಾದಗಳನ್ನು ಗಟ್ಟಿಯಾಗಿ ಹಿಡಿದು ದುಃಖ ಮಾಡೋಕ್ಕೆ ಚಾಲೂ ಮಾಡ್ತಾಳೆ. ಸದ್ಗುರುನಾಥ, ನನ್ನ ಜೀವನದೊಳಗೆ ಯಾರೂ ಇಲ್ಲ, ನನ್ನ ತಾಯಿ ತಂದೆ ಬಂಧು ಬಳಗ ನೀನ ಅದಿ. ಎಷ್ಟು ದಿವಸ ನೀ ಇದ್ದಿ, ಹೆಂಗೆ ದಿವಸ ಹೋತೋ ಗೊತ್ತಾಗಲಿಲ್ಲ ಸದ್ಗುರುನಾಥ, ನೀ ಇಲ್ಲದ್ಲಿ ನಾ ಹೆಂಗೆ ಬದುಕಲಿ ಅಂಥೇಳಿ ಕಣ್ಣೀರು ಹಾಕ್ತಾಳೆ. ಆವಾಗ ಮಡಿವಾಳೇಶ್ವರ ಮಹಾಸ್ವಾಮಿಗಳ ಹೇಳ್ತಾರೆ, ಅದಕ್ಕಾಗಿನ ನಿನ್ನ ಮನೆಯೊಳಗೆ ದಿನ ಮಲಮೂತ್ರ ವಿಸರ್ಜನೆ ಮಾಡಿದೆನು ವಾಮಗಳ, ಹೋಗು ತಿಪ್ಪಿ ಒಳಗೆ ಎಲ್ಲಿ ಚೆಲ್ಲಿದೆಯೋ ನೋಡೋಗಂದ್ರಂತ. ಯಾವ ಒಂದು ತಿಪ್ಪಿಯೊಳಗೆ ಅವರು ದಿನ ಮಾಡಿದಂಥ ಮಲವನ್ನು ಚೆಲ್ತಿದ್ಲು, ಅದೆಲ್ಲ ಬಂಗಾರದ ಕನ್ಯಾಗಿ ತಿಪ್ಪಿಯೊಳಗೆಲ್ಲ ಬಂಗಾರ ಬಿದ್ದಿತ್ತಂತ. ಅದನ್ನೆಲ್ಲ ಒಂದು ತುರುಬುಟ್ಟಿ ಒಳಗೆ ತುಂಬಿಕೊಂಡು ಬಂದು ಮಡಿವಾಳೇಶ್ವರ ಮಹಾಸ್ವಾಮಿಯ ಮುಂದಿಟ್ಟ, ಯಪ್ಪ ನಾ ಇದನ್ನೇನು ಮಾಡಲಿ, ಸಾಕಷ್ಟು ಮೊದಲ ನಿನ್ನ ಆಶೀರ್ವಾದದಿಂದ ಸಂಪತ್ತೈತಿ. ಆವಾಗ ಚಿದಂಬರ ಮಹಾಸ್ವಾಮಿಯ ಪರಮ ಭಕ್ತರು ಅವರನ್ನಪ್ಪ ಅಂಥೇಳಿ ಕರೆಯುವಂಥ Garagad Madiwleshwara ಮಹಾಸ್ವಾಮಿಗಳ ಆಕೆಗೆ ಹೇಳ್ತಾರ, ನೋಡುವ ಮಗಳ, ಈ ದುಡ್ಡನ್ನು ಸತ್ಕಾರ್ಯಕ್ಕೆ ವಿನಿಯೋಗ ಮಾಡು, ಬಡಬಗ್ಗರಿಗೆ ಅನ್ನದಾಸೋಹವನ್ನು ಮಾಡು, ಯಾರು ತೊಂದರೆ ಒಳಗದಾರಲ್ಲ ಅವರನ್ನು ನಿನ್ನ ಜೀವ ಇರೋ ಪರ್ಯಂತರವಾಗಿ ಕೈಲಿ ಆದಷ್ಟು ಸಹಾಯ ಮಾಡಿ ಅವರನ್ನು ಸಹಕರಿಸುವ, ಅವರಿಗೆ ಒಳ್ಳೇದು ಮಾಡು ಅಂತ ಹೇಳಿಕಾರ ಆಶೀರ್ವಾದವನ್ನು ಮಾಡಿ ಬಂದಂಥ ಪುಣ್ಯಾತ್ಮರು Garagad Madiwleshwara ಮಹಾಸ್ವಾಮಿಗಳು. Garagad Madiwleshwara ಮಹಾಸ್ವಾಮಿಗಳು ಮತ್ತು ಮುರುಗೋಡದ ಚಿದಂಬರ ಮಹಾಸ್ವಾಮಿಗಳು ತಂದೆ ಮತ್ತು ಮಗನ ಸಂಬಂಧ ಇದ್ದಂಗಿತ್ರಿ. ಬಹಳ ವಿಶೇಷವಾದಂಥ ಒಂದು ಅನುಬಂಧ, ನಿಷ್ಕಲ್ಮಶವಾದಂಥ ಪ್ರೇಮ ಇಬ್ಬರದನ್ನು ಸಹಿತ. ಯಾವುದೇ ಕಾರ್ಯಕ್ರಮ ಇದ್ದರೂ ಸಹಿತ ಮಡಿವಾಳೇಶ ಬಂದೇನಪ್ಪ ಅಂಥೇಳಿ ಚಿದಂಬರ ಮಹಾಸ್ವಾಮಿ ಕೇಳ್ತಿದ್ರು. ಯಪ್ಪ ನಾ ಬಂದು ನಿಮ್ಮ ಸೇವಾಕಂತ ಹೇಳಿಕಾರ ಮಡಿವಾಳೇಶ್ವರ ಮಹಾಸ್ವಾಮಿ ಅವರಿಗೆ ಬಂದು ಶರಣಾಗುತ್ತಿದ್ರು. ಎಂಥ ಒಂದು ಅನುಬಂಧ ಅಂತ. ಒಂದು ಸಾರಿ ಒಂದು ದೊಡ್ಡ ಕಾರ್ಯಕ್ರಮ ನಡೆದಾಗ ಇಬ್ಬರು ಒಂದೇ ಕಡೆ ಕುಂಡಿರ್ಬೇಕಾಗಿತ್ತು.
ಆ ಒಂದು ಕುರ್ಚಿ ಹಾಕಿದ್ರು ಎರಡು ಸಿಂಹಾಸನಗಳನ್ನು, ಒಂದರ ಮೇಲೆ ಚಿದಂಬರ ಮಹಾಸ್ವಾಮಿ ಕೂಡಬೇಕು, ಇನ್ನೊಂದರ ಮೇಲೆ Garag Madiwleshwara ಮಹಾಸ್ವಾಮಿ ಕುಂಡಿರಬೇಕು. ಕೆಲವು ಮಂದಿ ಏನು ಮಾಡಿದ್ರಂದ್ರೆ ಚಿದಂಬರ ಮಹಾಸ್ವಾಮಿಯ ಒಂದು ಕುರ್ಚಿಯನ್ನು ಸ್ವಲ್ಪ ಮುಂದೆ ತೊಗೊಂಡಿದ್ರು, ಮಡಿವಾಳೇಶ್ವರ ಮಹಾಸ್ವಾಮಿಗಳು ಕುಂಡಿರಬೇಕಾದಂಥ ಕುರ್ಚಿಯನ್ನು ಹಿಂದಿಟ್ಟಿದ್ರು. ಆವಾಗ ಮಡಿವಾಳೇಶ್ವರ ಮಹಾಸ್ವಾಮಿ ಚಿದಂಬರ ಮಹಾಸ್ವಾಮಿಯನ್ನು ಕೇಳ್ತಾರೆ, ಯಪ್ಪ ನಾ ಯಾವ ಕುರ್ಚಿ ಮೇಲೆ ಕುಂಡಿರ್ಬೇಕು, ನೀವು ಯಾವ ಕುರ್ಚಿ ಮೇಲೆ ಕುಂಡ್ರವ್ರಿ ಅಂಥೇಳಿ. ನನಗೆ ಹಾಕಿದ ಕುರ್ಚಿ ಮೇಲೆ ನಾ ಕುಂಡಿರ್ತೀನಿ, ನಿನಗೆ ಹಾಕಿದ ಕುರ್ಚಿ ಮೇಲೆ ನೀ ಕುಂಡ್ರಪ್ಪ ಅಂತ ಚಿದಂಬರ ಮಹಾಸ್ವಾಮಿ ಹೇಳಿದರು. ಇಬ್ಬರು ಕುಂತರು. ಒಮ್ಗಿಲಿ ಮಡಿವಾಳೇಶ್ವರ ಮಹಾಸ್ವಾಮಿಗಳು ಯಾರಿಗೂ ಕಾಣಿಸ್ದಂಗೆ ಮಾಯ ಆಗಿಬಿಟ್ರು. ಎಲ್ಲರೂ ಸಭೆಯೊಳಗೆ ಕೂಡಿದಂಥವ್ರು ಎಲ್ಲಿ ಹೋದ್ರು ಮಡಿವಾಳೇಶ್ವರ ಮಹಾಸ್ವಾಮಿಗಳಂತಂತಿದ್ರಂತೆ. ಚಂದಾಗಿ ಹುಡುಕ್ರು, ಚಂದಾಗಿ ಹುಡುಕ್ರಿ ಅಂತೇಳಿ ಚಿದಂಬರ ಮಹಾಸ್ವಾಮಿ ಹೇಳ್ತಿದ್ರಂತೆ. ಒಂದು ಕ್ಷಣದೊಳಗೆ ಚಿದಂಬರ ಮಹಾಸ್ವಾಮಿಯ ಎದೆಯೊಳಗೆ Garag Madiwleshwara ಮಹಾಸ್ವಾಮಿಗಳ ಕಾಣಕತ್ತರು. ಆವಾಗ ಚಿದಂಬರ ಮಹಾಸ್ವಾಮಿ ಒಂದ ಮಾತು ಹೇಳಿದ್ರಂತೆ, ಹೊರಗಿಟ್ಟಂಥ ಕುರ್ಚಿಯನ್ನು ಹಿಂದೆ ಸರಿಸಿ ಇಟ್ರಿಪ, ಆದರೆ ಅವ ಬಂದು ಈ ಹೃದಯದೊಳಗೆ ಕುಂತಾನ, ಇವನ ಹಿಂದೆ ಸರಿಸಿ ಇಡುವಂಥ ಶಕ್ತಿ ಯಾರಿಗಾದರೂ ಇದ್ರೆ ಮುಂದೆ ಬರ್ರಿಪ ಅಂತ ಹೇಳಿದ್ರಂತೆ. ಆವಾಗ ತಾವು ಮಾಡಿದಂಥ ತಪ್ಪಿನ ಅರಿವಾಗಿ ಎಲ್ಲ ಭಕ್ತರು ಸಹಿತ ಗುರುದ್ವಯರಿಗೆ ಸಾಷ್ಟಾಂಗವೆರಗಿ ಕ್ಷಮಾ ಬೇಡಿದ್ರು ಅಂತ ಹೇಳ್ಕಾರ ನಾವೊಂದು ಕಡೆ ಓದಿದ್ದಿ. ಅದಕ್ಕೆ ಯಾವ ಮಹಾತ್ಮರಲ್ಲಿನೂ ಸಹಿತ ಭೇದ ಭಾವವನ್ನು ಮಾಡಬಾರ್ದು. ಎಲ್ಲ ಮಹಾತ್ಮರಲ್ಲಿಯೂ ಸಹಿತ ನಮ್ಮ ಆರಾಧ್ಯ ಗುರುಗಳನ್ನು ಕಾಣಬೇಕು. ಆ ಗುರುಗಳೆಲ್ಲರೂ ಸಹಿತ ಹೇಳಿದಂಥ ಮಾರ್ಗದೊಳಗೆ ನಾವು ನಡೆದು ನಮ್ಮ ಜನ್ಮವನ್ನು ಪಾವನ ಮಾಡ್ಕೊಳ್ಬೇಕಷ್ಟ. ಬೇರೆ ಇದರೊಳಗೆ ಏನೂ ಇಲ್ಲ. ಇನ್ನೊಬ್ಬರಿಗೆ ಹೋಲಿಸೋದಾಗಲಿ, ಅವರು ದೊಡ್ಡವರು ಇವರು ಸಣ್ಣವರು ಅನ್ನುವಂಥ ಭಾವ ಆಗಲಿ, ಇವ್ರು ಹೆಚ್ಚಿನವರು ಅವ್ರು ಕಡಿಮೆಯವರು ಅನ್ನುವಂಥ ವಿಚಾರ ಆಗಲಿ ಯಾರೊಳಗೂ ಬರಬಾರದು. ಎಲ್ಲರೂ ಒಂದ, ಎಲ್ಲ ಗುರು ಪರಂಪರೆನೂ ಒಂದ, ಎಲ್ಲರ ಉದ್ದೇಶನೂ ಸಹಿತ ತಮ್ಮ ಭಕ್ತರನ್ನು ಉದ್ಧರಿಸಬೇಕು, ತಮ್ಮ ಭಕ್ತರಿಗೆ ಆನಂದವನ್ನು ಉಂಟು ಮಾಡಬೇಕು ಅನ್ನೋದಷ್ಟೇ ಐತಿ. ಇದನ್ನು ತಿಳ್ಕೊಂಡು ನಾವು ಜೀವನವನ್ನು ಮಾಡುವಂಥ ಒಂದು ಸೌಭಾಗ್ಯವನ್ನು ಚಿದಂಬರ ಮಹಾಸ್ವಾಮಿ, ಗರಗದ ಮಡಿವಾಳೇಶ್ವರರು, ಸದ್ಗುರು ಸಿದ್ಧಾರೂಢರು ನಮಗೆ ಅನುಗ್ರಹಿಸಲಿ ಅಂಥೇಳಿ ಅವರ ಶ್ರೀಚರಣಕ್ಕೆ ಬೇಡಿ ನನ್ನ ಮಾತಿಗೆ ವಿರಾಮ ಕೊಡ್ತೇನೆ.